ಹಾಯ್ ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಸಂಚಿಕೆ 519ರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಕೀರ್ತಿ ಮತ್ತೆ ವೈಷ್ಣವ್ ಇಬ್ರು ಕೂಡ ಹೊರಗಡೆ ಬರ್ತಾರೆ ಕಾರಲ್ಲಿ. ಬಂದ ತಕ್ಷಣ ಇಲ್ಲಿ ಕೀರ್ತಿ ಕೇಳ್ತಾಳೆ, ವೈಷ್ಣವ್ ನನ್ನ ಯಾಕೆ ನೀನು ಚೂಸ್ ಮಾಡಲಿಲ್ಲ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಮತ್ತೆ ಇಲ್ಲಿ ವೈಷ್ಣವ್ ಹೇಳ್ತಾನೆ, ವಾಟ್ ಅಂತ ಮತ್ತೆ ಕೇಳ್ತಾನೆ. ಇಲ್ಲಿ ಚಿಂಗಾರಿ ಅವರಿಬ್ಬರನ್ನು ಕೂಡ ಫಾಲೋ ಮಾಡ್ಕೊಂಡ್ರು ಬರ್ತಾ ಇರ್ತಾಳೆ. ಈಗ ಅಲ್ಲಿ ವೈಷ್ಣವ್ ಅಂತ ಗೊತ್ತಾಯ್ತು, ಮತ್ತೆ ಕಾರ್ ಕೂಡ ಗೊತ್ತಾಯ್ತು. ಅಲ್ಲಿ ಯಾರಿದ್ದಾರೆ ಅಂತ ಗೊತ್ತಾಗಬೇಕಲ್ಲ, ಹೆಂಗ್ ನೋಡ್ಕೊಳೋದು ಅಂತ ಆ ಕಡೆ ಈ ಕಡೆ ನೋಡ್ತಾ ಇರ್ತಾಳೆ. ಈ ಕೆಲಸ ತುಂಬಾ ಕಷ್ಟ ಇದೆಯಪ್ಪ, ಇವ್ರನ್ನ ಹೆಂಗಪ್ಪ ನೋಡೋದು ಅಂತೆಲ್ಲ ಅವಳು ಕೂಡ ಆ ಕಡೆ ಈ ಕಡೆ ನೋಡ್ಕೊಂಡು ಆ ಕಾರ್ ಹತ್ರ ಬರ್ತಾಳೆ. ಈಗ ಈ ಕಡೆಯಿಂದ ಹೋಗ್ಬಿಟ್ರೆ ನೋಡೋದು ಹೆಂಗೆ ಅವಳ ಅಂತ ಅಂದ್ಬಿಟ್ಟು ಈ ಕಡೆ ಬಂದ್ಬಿಟ್ಟು ನಿಂತ್ಕೊಂಡು ನೋಡ್ಲಿಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಓಕೆ, ಕನ್ಫರ್ಮ್ ಆಯ್ತು, ಇದು ಕೀರ್ತಿನೇ. ಇವನೇನ್ ಮಾಡ್ತಾನೆ, ಅಲ್ಲಿ ಲಕ್ಷ್ಮಿ ಇಲ್ಲಿ ಕೀರ್ತಿ ಡಬಲ್ ಗೇಮ್ ಮಾಡ್ತಾವನ, ಹಂಗೆ ಹಿಂಗಿಂತೆಲ್ಲ ಇಲ್ಲಿ ಚಿಂಗಾರಿ ಕೂಡ ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿ ವೈಷ್ಣವ್ ಕಾರನ್ನ ಸ್ಟಾಪ್ ಮಾಡ್ತಾನೆ. ಆಗ ಇಬ್ರು ಕೂಡ ಕೆಳಗೆ ಬರ್ತಾರೆ. ಬಂದ ತಕ್ಷಣ ಇಲ್ಲಿ ಕೀರ್ತಿ ಹೇಳ್ತಾಳೆ, ವೈಷ್ಣವ್ ನನ್ನ ಯಾಕೆ ನೀನು ರಿಜೆಕ್ಟ್ ಮಾಡಿದೆ? ಆ ಒಂದು ಕಾರಣಕ್ಕೋಸ್ಕರ ಈಗ ಅಮ್ಮ ಮತ್ತೆ ನಾನು ಇಬ್ರು ಕೂಡ ಫಾರಿನ್ಗೆ ಹೋಗ್ಬೇಕು ಅಂತ ಸ್ಥಿತಿ ಬಂತು. ಅಂದ್ರೆ ನೀನು ರಿಜೆಕ್ಟ್ ಮಾಡಿಲ್ಲ ಅಂದ್ರೆ ಯಾರು ಕೂಡ ಇಲ್ಲಿ ಹೋಗ್ಬೇಕಂತ ಸ್ಥಿತಿ ಬರ್ತಿರ್ಲಿಲ್ಲ, ಇಬ್ರು ಕೂಡ ಇಲ್ಲಿ ಇರ್ತಿದ್ವಿ ಅಂತೆಲ್ಲ ವೈಷ್ಣವ್ಗೆ ಕೀರ್ತಿ ಹೇಳ್ತಾ ಇರ್ತಾಳೆ. ಆದ್ರೆ ಇಲ್ಲಿ ವೈಷ್ಣವ್ ಮತ್ತೆ ಹೇಳ್ತಾನೆ, ಹೌದು ತಪ್ಪೆಲ್ಲ ನಂದೇ ಅಂತೆಲ್ಲ ಹೇಳ್ತಾ ಇರ್ತಾನೆ ವೈಷ್ಣವ್ ಕೂಡ. ಆಗ ಕೀರ್ತಿ ಹೇಳ್ತಾಳೆ, ಹೌದು ತಪ್ಪೆಲ್ಲ ನಿಂದೆ ಮಾಡ್ತಿರೋದು ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ. ನೀನು ಯಾವಾಗ್ಲೂ ಹೀಗೆ ಯೋಚನೆ ಮಾಡೋದೇ ಇಲ್ಲ, ತಪ್ಪು ಮಾಡ್ತೀಯ ಆಮೇಲೆ ತಪ್ಪು ಮಾಡ್ದೆ ಅಂತ ನೀನು ಒಪ್ಕೊಂತೀಯ ಅಂತೆಲ್ಲ ಕೀರ್ತಿ ಕೂಡ ಹೇಳ್ತಾ ಇರ್ತಾಳೆ. ಆದ್ರೆ ಇಲ್ಲಿ ವೈಷ್ಣವ್ಗೆ ಏನು ಕೂಡ ಅರ್ಥ ಆಗ್ತಿರೋದಿಲ್ಲ. ಅಂದ್ರೆ ಒಂದ್ ಕಡೆ ಇಲ್ಲಿ ಸುಪ್ರೀತಾ, ಗಂಗಾ ಮತ್ತೆ ಕಾರುಣ್ಯ ಮೂರ್ ಜನ ಕೂಡ ತುಂಬಾ ಟೆನ್ಷನ್ ಕೂಡ ಮಾಡ್ಕೊಂತಾ ಇರ್ತಾರೆ. ಅಂದ್ರೆ ಇಲ್ಲಿ ವೈಷ್ಣವ್ ಕೂಡ ಕಾಣ್ತಾ ಇಲ್ಲ, ಕೀರ್ತಿ ಕೂಡ ಕಾಣ್ತಾ ಇಲ್ಲ, ಎಲ್ಲೋಗ್ಬಿಟ್ರು ಇಬ್ರು ಕೂಡ. ಈ ಕಡೆ ಲಕ್ಷ್ಮಿ ಕೂಡ ಎಲ್ಲೋ ಹೋಗಿದ್ದಾಳೆ, ಅವಳು ಕೂಡ ಇನ್ನೂ ಬಂದಿಲ್ಲ ಅಂತೆಲ್ಲ ಮೂರ್ ಜನ ಕೂಡ ಟೆನ್ಷನ್ ಮಾಡ್ಕೊಂತಾ ಇರ್ತಾರೆ. ಅಕಸ್ಮಾತ್ ಇಲ್ಲಿ ಕೀರ್ತಿ ಏನಾದ್ರು ಸತ್ಯ ಹೇಳ್ಬಿಟ್ರೆ ವೈಷ್ಣವ್ಗೆ ಏನ್ ಮಾಡೋದು ಅಂತ ಕಾರುಣ್ಯ ಕೂಡ ಟೆನ್ಷನ್ ಕೂಡ ಆಗ್ತಾ ಇರುತ್ತೆ. ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂತ ಸುಪ್ರೀತಾ ಆ ಕಡೆ ಈ ಕಡೆ ಓಡಾಡ್ಲಿಕ್ಕೆ ಶುರು ಮಾಡ್ತಾರೆ. ಇಲ್ಲ ಇಲ್ಲ ಆ ರೀತಿ ಎಲ್ಲ ಆಗಿರಲ್ಲ ಅಂತ ಈ ಕಡೆಯಿಂದ ಕಾರುಣ್ಯ ಕೂಡ ಹೇಳ್ತಾ ಇರ್ತಾಳೆ. ಆದ್ರೆ ಇಲ್ಲಿ ಸುಪ್ರೀತಾಗೆ ಸಖತ್ ಟೆನ್ಷನ್ ಕೂಡ ಆಗ್ತಿರುತ್ತೆ. ಏನ್ ಮಾಡ್ಲಿ, ಎಲ್ಲಿ ಹುಡ್ಕೋದು ಇವ್ರನ್ನ ಅಂತೆಲ್ಲ ನೋಡ್ಲಿಕ್ಕೆ ಅಂತ ಶುರು ಮಾಡ್ತಾರೆ ಮೂರ್ ಜನ ಕೂಡ. ಇಲ್ಲಿ ಕೀರ್ತಿಗೆ ವೈಷ್ಣವ್ ಮಂಡಿ ಊರಿಗೆ ಕೇಳ್ತಾ ಇರ್ತಾನೆ, ಕೀರ್ತಿ ನನ್ನ ಕಡೆಯಿಂದ ತುಂಬಾ ದೊಡ್ಡ ತಪ್ಪಾಯ್ತು, ಇನ್ ಮುಂದೆ ಅದನ್ನ ನಾವಿಬ್ರು ಕೂಡ ಜೊತೆಯಾಗಿರಕ್ಕೆ ಆಗೋದಿಲ್ಲ, ಪ್ಲೀಸ್ ಅಮ್ಮನ್ ಮಾತು ಕೇಳ್ಕೊಂಬಿಟ್ಟು ನೀನು ಫಾರಿನ್ಗೆ ಹೋಗು ಅಂತೆಲ್ಲ ಬೇಡ್ಕೊಂತ ಇರ್ತಾನೆ. ಯಾಕಂದ್ರೆ ನಾನು ತುಂಬಾ ದೂರ ಬಂದ್ಬಿಟ್ಟಿದ್ದೀನಿ, ಈಗ ಅದನ್ನ ಮತ್ತೆ ಸರಿಪಡಿಸ್ಕೊಳ್ಳೋಕೆ ತುಂಬಾ ಕಷ್ಟ ಆಗುತ್ತೆ ಅಂತೆಲ್ಲ ವೈಷ್ಣವ್ ಕೂಡ ಹೇಳ್ತಾ ಇರ್ತಾನೆ. ನೀನು ಅಮ್ಮನ್ ಮಾತು ಕೇಳಿ ಫಾರಿನ್ಗೆ ಹೋದ್ರೆ ತುಂಬಾ ಒಳ್ಳೇದು ಅಂತೆಲ್ಲ ಹೇಳ್ತಾ ಇರ್ತಾನೆ ವೈಷ್ಣವ್. ಅದಾದ್ಮೇಲೆ ಇಲ್ಲಿಗೆ ಕೀರ್ತಿಗೆ ತುಂಬಾ ಸಿಟ್ಟು ಬರುತ್ತೆ. ಇಲ್ಲ ಇಲ್ಲ ನಾನು ಹೋಗೋದಿಲ್ಲ, ಲಚ್ಚಿ ಹೇಳಿದಲೆ ಜೊತೆಗೆ ಇರ್ತೀನಿ ನಾನು, ಲಚ್ಚಿ ಬಿಟ್ಟು ಎಲ್ಲೂ ಕೂಡ ಹೋಗೋದಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾನೆ. ವೈಷ್ಣವ್ ಮತ್ತೆ ಹೇಳ್ತಾನೆ, ಕೀರ್ತಿ ದಯವಿಟ್ಟು ಸ್ವಲ್ಪ ಅರ್ಥ ಮಾಡ್ಕೋ, ನಿನ್ ಜೊತೆಗೆ ಇರೋಂಗಿಲ್ಲ, ದಯವಿಟ್ಟು ಹೊರಟೋಗು ಫಾರಿನ್ಗೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆದ್ರೆ ಇಲ್ಲಿ ಕೀರ್ತಿ ಮಾತ್ರ ಮಾತು ಕೇಳೋದಿಲ್ಲ.
ಇಲ್ಲ ನನಗೆ ಪ್ರಾಮಿಸ್ ಮಾಡಿದ್ದಾಳೆ ಲಚ್ಚಿ, ನಾನು ಬಿಟ್ಟು ಎಲ್ಲೂ ಹೋಗೋದಿಲ್ಲ, ಅವಳ ಜೊತೆಗೆ ಇರ್ತೀನಿ, ರೂಮಲ್ಲೇ ಇರ್ತೀನಿ ಅಂತೆಲ್ಲ ಕೀರ್ತಿ ಜೋರಾಗಿ ಕೂಗ್ತಾ ಇರ್ತಾಳೆ. ತಕ್ಷಣ ಇಲ್ಲಿಗೆ ವೈಷ್ಣವ್ಗೆ ತುಂಬಾ ಸಿಟ್ಟು ಬರುತ್ತೆ. ಕೀರ್ತಿ, ನಾವಿಬ್ರು ಈಗ ಮದುವೆ ಆಗಿದ್ದೀವಿ, ನಮ್ಮ ಜೊತೆ ರೂಮಲ್ಲಿ ಹೇಗೆ ಇರ್ತೀಯ, ಆ ರೀತಿ ಹೇಳಕ್ ನಾಚಿಕೆ ಆಗಲ್ಲ ನಿಂಗೆ ಅಂತೆಲ್ಲ ವೈಷ್ಣವ್ ಕೀರ್ತಿಗೆ ಬೈತಾ ಇರ್ತಾಳೆ. ಆದ್ರೆ ಇಲ್ಲಿ ಕೀರ್ತಿ ಮಾತ್ರ ಏನು ಕೂಡ ಅರ್ಥ ಮಾಡ್ಕೊಳೋದಿಲ್ಲ. ಇಲ್ಲ ಇಲ್ಲ ಇಲ್ಲ, ನನ್ನ ಜೊತೆಗೆ ಇದ್ದೇ ಇರ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲಿ ಕೀರ್ತಿ ಹೇಳ್ತಾ ಇರ್ತಾಳೆ, ನಾನು ಬಿಟ್ಟು ಹೋಗೋದೇ ಇಲ್ಲ, ಜೊತೆಗೆ ಇದ್ದೇ ಇರ್ತೀನಿ ಅಂತ ಜೋರಾಗಿ ಕೂಗ್ಕೊಂಡು ಹೇಳ್ತಾ ಇರ್ತಾಳೆ. ಇಲ್ಲಿ ವೈಷ್ಣವ್ಗೆ ಸಿಟ್ಟು ಕೂಡ ಬರುತ್ತೆ. ಹೊಡಿಲಿಕ್ಕೆ ಅಂತ ಇನ್ನೇನು ಹೋಗ್ತಾನೆ ಕೈ ಎತ್ತಿ. ತಕ್ಷಣ ಅಲ್ಲಿಗೆ ಲಕ್ಷ್ಮಿ ಬರ್ತಾಳೆ, ರೀ ಅಂತೆಲ್ಲ ಬರ್ತಾಳೆ. ಬಂದ ತಕ್ಷಣ ಇಲ್ಲಿ ವೈಷ್ಣವ್ ಕೂಡ ಸುಮ್ಮನೆ ಆಗ್ತಾನೆ. ಈ ಕಡೆಯಿಂದ ಕೀರ್ತಿ ಓಡೋಡೋಗಿಬಿಟ್ಟು ಲಕ್ಷ್ಮಿನ ತಪ್ಕೊಂತಾಳೆ. ಆಗ ವೈಷ್ಣವ್ ಹೇಳ್ತಾನೆ, ಮಹಾಲಕ್ಷ್ಮಿ ಕರೆಕ್ಟ್ ಟೈಮ್ ಬಂದಿರ ನೋಡಿ, ಇಲ್ಲಿ ಇವಳು ಸರಿ ಇಲ್ಲ, ಇವಳ ಉದ್ದೇಶ ಸ್ವಲ್ಪನೂ ಸರಿ ಇಲ್ಲ, ಹುಚ್ಚುಚ್ಚಾಗಿ ಏನೋ ಹೇಳ್ತಾಳೆ ಅಂತೆಲ್ಲ ಇಲ್ಲಿ ವೈಷ್ಣವ್ ಹೇಳ್ತಾ ಇರ್ತಾನೆ. ನೋಡಿ ಲಕ್ಷ್ಮಿ, ನಾನು ಫಾರಿನ್ಗೆ ಹೋಗ್ಬೇಕಂತೆ, ನಾನು ಹೋಗಲ್ಲ ಹೋಗಲ್ಲ ಅಂತ ಹಠ ಹಿಡಿದು ಕೀರ್ತಿ ಅಲ್ಲಿಂದ ಕಾರ್ ಹತ್ರ ಹೋಗಿ ಕೂತ್ಕೊಂತಾಳೆ. ಇಲ್ಲಿಗೆ ಸುಪ್ರೀತಾ ಮತ್ತೆ ಕಾರುಣ್ಯ ಇಬ್ರು ಕೂಡ ಬರ್ತಾರೆ. ಬಂದ ತಕ್ಷಣ ಇಲ್ಲಿ ಏನಾಯ್ತು ಏನಾಯ್ತು ಅಂತ ಇಲ್ಲಿ ಕೇಳಲಿಕ್ಕೆ ಅಂತ ಸುಪ್ರೀತಾ ಬರ್ತಾಳೆ. ಕೀರ್ತಿ ಮತ್ತೆ ಹೇಳ್ತಾಳೆ, ನಾನು ತಪ್ಪೇನು ಮಾಡಿಲ್ಲ, ಎಲ್ಲೂ ಕೂಡ ಹೋಗಲ್ಲ, ಇಲ್ಲೇ ಇರ್ತೀನಿ ಅಂತೆಲ್ಲ ಕೀರ್ತಿ ಕೂಡ ಹೇಳ್ತಾ ಇರ್ತಾಳೆ. ಇಲ್ಲಿ ಸುಪ್ರೀತಾ ಮತ್ತೆ ಕಾರುಣ್ಯ ನಿಂತ್ಕೊಂಡು ನೋಡ್ತಾ ಇರ್ತಾರೆ, ಏನಿದು ಕೀರ್ತಿ ಈ ರೀತಿ ಆಡ್ತಿದ್ದಾಳಲ್ಲ, ಅಕಸ್ಮಾತ್ ಮುಂಚೆ ಯಾವ ರೀತಿ ಇದ್ಲೋ ಆ ರೀತಿ ಆಡ್ತಾಳಲ್ಲ, ಏನಾಯ್ತು ಅಂತೆಲ್ಲ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಸುಪ್ರೀತಾ ಮತ್ತೆ ಕೇಳ್ತಾಳೆ, ವೈಷ್ಣವ್ ನೀನ್ ಯಾಕೆ ಬಂದೆ ಇಲ್ಲಿ, ಯಾಕೆ ಕರ್ಕೊಂಬಂದೆ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಕರ್ಕೊಂಬಂದಿರೋದು ನಾನಲ್ಲ ಅವಳು ಅಂತೆಲ್ಲ ಇಲ್ಲಿ ವೈಷ್ಣವ್ ಕೂಡ ಹೇಳ್ತಾ ಇರ್ತಾನೆ. ಹೌದು ಕರ್ಕೊಂಬಂದಿರೋದು ನಾನೇ ಅಂತ ಕೀರ್ತಿ ಕೂಡ ಹೇಳ್ತಾ ಇರ್ತಾಳೆ. ಅದಾದ್ಮೇಲೆ ಇಲ್ಲಿ ಕಾರುಣ್ಯ ಕೂಡ ಬರ್ತಾಳೆ. ಬಂದ ತಕ್ಷಣ ಕೀರ್ತಿ ಬಾ ಮನೆಗೋಣ, ನೀನ್ ಯಾಕೆ ಬಂದೆ ಇಲ್ಲಿ ಅಂತ ಕರ್ಕೊಂಡು ಹೋಗ್ಲಿಕ್ಕೆ ಅಂತ ಹೋಗ್ತಾ ಇರ್ತಾರೆ. ತಕ್ಷಣ ಇಲ್ಲಿ ವೈಷ್ಣವ್ ಹೇಳ್ತಾನೆ, ಯಾರು ಹೋಗಂಗಿಲ್ಲ ಇಲ್ಲಿ, ಕ್ಲಾರಿಟಿ ಬೇಕು ಅಂತ ವೈಷ್ಣವ್ ಕೇಳ್ತಾನೆ. ಆಗ ಲಕ್ಷ್ಮಿ ಹೇಳ್ತಾಳೆ, ಕ್ಲಾರಿಟಿ ನಾನ್ ಕೊಡ್ತೀನಿ ಅಂತ ಲಕ್ಷ್ಮಿ ಕೂಡ ಹೇಳ್ತಾ ಇರ್ತಾಳೆ. ಇಲ್ಲಿ ಸುಪ್ರೀತಾ ಹೇಳ್ತಾಳೆ, ಲಕ್ಷ್ಮಿ ನಾನು ಸ್ವಲ್ಪ ಇಲ್ಲೇ ಇರ್ತೀನಿ, ನೀವು ಬನ್ನಿ ಅಂತ ಹೇಳಿ ಅಲ್ಲಿಂದ ಅವಳು ಹೊರಟೋಗ್ತಾಳೆ. ಒಂದ್ ಕಡೆಯಲ್ಲಿ ಕೀರ್ತಿನ ಕಾರುಣ್ಯ ಮನೆ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಆದ್ರೆ ಕೀರ್ತಿ ಮಾತ್ರ ಬರ್ಲಿಕ್ಕೆ ತಯಾರಿರೋದಿಲ್ಲ. ನಾನು ಬರೋದಿಲ್ಲ ಬರೋದಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲ ನೀವು ಬರ್ಲೇಬೇಕು ಅಂತ ಅಲ್ಲಿಂದ ಕಾರುಣ್ಯ ಕೀರ್ತಿ ಕರ್ಕೊಂಡು ಮನೆಗೆ ಹೋಗ್ತಾಳೆ. ಆದ್ರೆ ಇಲ್ಲಿ ವೈಷ್ಣವ್ಗೆ ತುಂಬಾ ಕೋಪ ಇರುತ್ತೆ. ಅಂದ್ರೆ ಮಹಾಲಕ್ಷ್ಮಿ ನಂಗೆ ಅನುಮಾನ ಅಲ್ಲ, ಕ್ಲಾರಿಟಿ ಬೇಕು, ಯಾಕಂದ್ರೆ ಕೀರ್ತಿ ಸ್ವಲ್ಪ ಕೂಡ ಬದಲಾಗಿಲ್ಲ, ಮುಂಚೆ ಹೇಗಿದ್ಲೋ ಹಾಗೆ ಇದ್ದಾಳೆ ಅಂತೆಲ್ಲ ವೈಷ್ಣವ್ ಕೂಡ ಹೇಳ್ತಾ ಇರ್ತಾನೆ. ಅದೇ ರೀತಿ ನಮ್ಮನ್ನೆಲ್ಲ ನಂಬಿಸ್ಬಿಟ್ಟು ಮೋಸ ಮಾಡ್ತಾಳ ಅನ್ಸ್ತಾ ಇದೆ ಅಂತೆಲ್ಲ ವೈಷ್ಣವ್ ಕೂಡ ಹೇಳ್ತಾ ಇರ್ತಾನೆ. ಇಲ್ಲಿ ಲಕ್ಷ್ಮಿಗೆ ಏನ್ ನಂಬಬೇಕು ಏನ್ ಬಿಡ್ಬೇಕು ಅಂತ ಸ್ವಲ್ಪ ಕೂಡ ಗೊತ್ತಾಗ್ತಿರಲಿಲ್ಲ. ಟೆನ್ಷನ್ ಅಲ್ಲಿ ಅವಳು ಕೂಡ ನೋಡ್ತಾ ಇರ್ತಾಳೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.